ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to Megha Jaggi Vlogs. ಎಲ್ಲರೂ ಹೇಗಿದ್ದೀರಾ? ಒಬ್ಬೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವಾಗ ಸ್ವಲ್ಪ ಹೆಲ್ತ್ ಪರವಾಗಿಲ್ಲ, ಗಂಟ್ಲು ಕೂಡ ಪರವಾಗಿಲ್ಲ. ಸೊ ಅದಕ್ಕೆ ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೇನು ಗೊತ್ತಾ ವಿಶೇಷ? ಇವತ್ತು ನಮ್ಮಮ್ಮ ದೊಡ್ಡಮ್ಮ ಬಂದಿದ್ದಾರೆ. ಅಯ್ಯಪ್ಪ, ಏನು ತಂದಿದ್ದಾರೆ ಅವ್ರು ಬಂದಿರೋದು ನೋಡಿದ್ರೆ ಬಸ್ಸಲ್ಲಿ ಆಯಿತಾ, ಕಾರಲ್ಲಿ ಬಂದಿಲ್ಲ, ಕಾರಲ್ಲಿ ಬಂದಂಗೆ ಎತ್ಕೊಂಡು ಬಂದಿದ್ದಾರೆ ಏನೇನೋ. ಸೊ ಅದಕ್ಕೆ ಏನೇನು ತಂದಿದ್ದಾರೆ ಹಂಗೆ ತೋರಿಸ್ಕೊಂಡು ಈವ್ನಿಂಗ್ ಯಾವ ಥರ ಇರುತ್ತೆ ಅಂತ ತೋರಿಸೋಣ ಅಂತ ಅಂದ್ಕೊಂಡೆ. ಸೊ ಬನ್ನಿ ಏನೇನು ಮಾಡೋಣ. ಈಗ ಸ್ವಲ್ಪ ಅಡುಗೆ ಏನು ಮಾಡೋದಿಲ್ಲ. ಅಮ್ಮ ಸಾಂಬಾರು ಕೂಡ ತಂದಿದ್ದಾರೆ, ಒಬ್ಬಿಟ್ಟಿನ ಸಾಂಬಾರು, ಒಬ್ಬಿಟ್ಟಿಂದು ಹೂರ್ಣ ಕೂಡ ತಂದಿದ್ದಾರೆ. ಸೊ ಅದೇ ಆಗುತ್ತೆ ಎಲ್ಲನೂ. ತರಕಾರಿ ಎಲ್ಲ ಜೋಡಿಸ್ಕೋಬೇಕು. ಆಚೆ ಕಡೆ ಅವರು ಅವರೆಕಾಯಿ ಸುಲಿತಾ ಇದ್ದಾರೆ, ತಗ್ನಿಕಾಯಿ ಅವರೆಕಾಯಿ ಅದನ್ನು ಸುಲಿತಾ ಇದ್ದಾರೆ. ನನಗಂತೂ ನಮ್ಮಮ್ಮ ದೊಡ್ಡಮ್ಮ ಬಂದು ತುಂಬಾ ಖುಷಿ ಆಗ್ತಾಯಿದೆ. ನನಗೂ ಬೇರೆ ಹೆಲ್ತು ಆಗ್ತಾ ಇರಲಿಲ್ಲ, ಸ್ವಲ್ಪ ಸುಸ್ತಾಗ್ತದೆ. ಹೆಂಗೋ ಅವ್ರು ನನಗೆ ಹೆಲ್ಪ್ ಆದಂಗೆ ಆಗುತ್ತೆ ಇವಾಗ. ಮತ್ತು ಹಾಲು ಕೂಡ ತಂದಿದ್ದಾರೆ, ತೋರಿಸ್ತೀನಿ ಏನೇನು ತಂದಿದ್ದಾರೆ ಅಂತ. ನನಗೂ ಇವಾಗ ಕ್ವಿಕ್ಕಾಗಿ ಏನೇನು ತಂದಿದ್ದಾರೆ ಅಂತ ತೋರಿಸ್ಬಿಡ್ತೀನಿ. ಸ್ವಲ್ಪ ಚಕ್ಲಿ ಮಾಡ್ಕೊಂಬಿಟ್ಟು ಬಂದಿದ್ದಾರೆ. ಸಖತ್ತಾಗಿದೆ ಟೇಸ್ಟು ಮಾತ್ರ, ನಂಗೆ ಸಖತ್ ಇಷ್ಟ ಚಕ್ಲಿ ಅಂದರೆ, ಬಟ್ ಇವಾಗ ತಿನ್ನೋಕ್ಕಾಗಲ್ಲ. ಸೊ ಇದು ಮತ್ತು ಹೂರ್ಣ ನೋಡಿ, ಇಲ್ಲಿ ಹೂರ್ಣ ಇಷ್ಟೊಂದು ತಂದಿದ್ದಾರೆ, ಅದು ಚೆನ್ನಾಗಿದೆ, ಟೇಸ್ಟ್ ಮಾಡ್ತೀನಿ. ಹೂರ್ಣ ತಂದಿದ್ದಾರೆ. ಆಮೇಲೆ ಕವರು ಅರ್ಧೆ ಬಿಟ್ಟು ಎಕ್ಕಂಪುರಕ್ಕೆ ಅಂತ ತಂದಿದ್ದಾರೆ. ಆಮೇಲೆ ಇದನ್ನು ಕಲಿಸ್ಕೊಂಡೇ ತಗೊಂಬಂದಿದ್ದಾರೆ ಒಬ್ಬಿಟ್ಟು ಮಾಡೋದಕ್ಕೆ ಅಂತ. ಇದು ಗೋಧಿ ಮುದ್ದೆ ಗೊತ್ತಾ ನಿಮಗೆ? ಗೋಧಿ ಮುದ್ದೆ ಹಿಟ್ಟು ಇದು, ಅದನ್ನು ತೊಗೊಂಬಂದಿದ್ದಾರೆ ಗೋಧಿ ಮುದ್ದೆ ಹಿಟ್ಟು. ಇನ್ನೇನು ಹಾಲು, ಇದು ಫುಲ್ಲು ಹಾಲು, ಇದ್ರ ತುಂಬಾ ಹಾಲು. ಆಮೇಲೆ ಸಾಂಬಾರು ತೊಗೊಬಂದಿದ್ದಾರೆ. ಒಬ್ಬಿಟ್ಟಿನ ಸಾಂಬಾರು ಅಂದರೆ ನಂಗೆ ಸಖತ್ ಇಷ್ಟ, ಅದಕ್ಕೆ ಒಬ್ಬಿಟ್ಟಿನ ಸಾಂಬಾರು ತಂದಿದ್ದಾರೆ. ಆಮೇಲೆ ಈ ಕಡೆ ತೋರಿಸ್ತೀನಿ. ಇದು ನಾನು ತೊಗೊಬಂದೆ, ಏನು ಅಮರ್ ಬರ್ತಾರೆ ಅಂತ ತರಕಾರಿ ತೊಗೊಬಂದೆ. ಅಷ್ಟರೊಳಗೆ ಅವರು ಏನೇನೋ ತೊಗೊಬಂದ್ಬಿಟ್ಟಿದ್ದಾರೆ. ಅವರು ಗೆಣಸು, ಸೌತೆಕಾಯಿ ತಂದು ಎಷ್ಟೊಂದು ಸೌತೆಕಾಯಿ ತಂದಿದ್ದಾರೆ ಗೊತ್ತಾ? ಸಖತ್ ತುಂಬಾ ಸೌತೆಕಾಯಿ ಇದೆ, ಗೆಣಸು ಮತ್ತು ಸೌತೆಕಾಯಿ ನಾನು ತೊಗೊಬಂದಿದ್ದೀನಿ ಇವತ್ತು. ನಾನು ಕೇಳಬೇಕಾಗಿತ್ತು, ಮರ್ತು ಬಿಟ್ಟೆ. ಕಾಯಿ ತೊಗೊಬಂದಿದ್ದಾರೆ. ಊರಲ್ಲಿ ಜಾಸ್ತಿ ನಾವು ಕಾರಲ್ಲಿ ಹೋಗಿದ್ದಿದ್ರೆ ಮೇ ಬಿ ತಗೋ. ಪಾಪು ನನಗಂತೂ ಊರಿಂದ ಏನು ತಂದರು ಎಲ್ಲ ನ್ಯಾಚುರಲ್ ಆಗಿರುತ್ತೆ ಅಂತ ಸಖತ್ ಖುಷಿ ನನಗೆ. ಕಾಯಿ ಆಯಿತಾ, ಆಮೇಲೆ ಎಳ್ಳಿಕಾಯಿ ಮತ್ತು ಹಾಗಲಕಾಯಿ. ಇದು ಹಾಗಲಕಾಯಿದು ಪಲ್ಯ ಇಷ್ಟ, ಅದಕ್ಕೆ ತಗೊಬಂದಿದ್ದಾರೆ. ಮತ್ತು ಗೋಧಿ ಮುದ್ದೆ ಮಾಡೋಕ್ಕೆ ಬೆಲ್ಲ ಬೇಕಾಗಿರುತ್ತೆ ಗೊತ್ತಾ, ಸೊ ಅದಕ್ಕೆ ಇಲ್ಲಿ ಈ ಥರ ಬೆಲ್ಲ ಸಿಗಲ್ಲ, ಕಪ್ಪು ಬೆಲ್ಲ. ಸೊ ಅದಕ್ಕೆ ಅಮ್ಮ ಕಪ್ಪು ಬೆಲ್ಲನೂ ತೊಗೊಬಂದಿದ್ದಾರೆ. ಅದ್ರ ಜೊತೆ ಯಾಕೋ ಒಂದೇ ಒಂದು ಅಚ್ಚು ವೈಟ್ ಬೆಲ್ಲನೂ ಹಾಕ್ಕೊಂಡು ತೊಗೊಬಂದಿದ್ದಾರೆ. ಇನ್ನು ಇದು ಬೀನ್ಸಾ, ಅವರೆಕಾಯಿ ಅಲ್ಲ, ಚಪ್ರದೊರೆಕಾಯಿ. ಸಕ್ಕತ್ ಇಷ್ಟ ನನಗೆ ಈ ಚಪ್ರದೊರೆಕಾಯಿ ಅಂದರೆ, ಸೀರಿಯಸ್ ಆಗಿ ಗೊತ್ತಾ. ಇಲ್ಲಿ ನೋಡಿ ಚಪ್ರದೊರೆಕಾಯಿ, ಇದು ಸಕ್ಕತ್ತಾಗಿರುತ್ತೆ ಸಾಂಬಾರು. ಎಲ್ಲ ಥರ ಅವರೆಕಾಯಿ ಇದು ಎಲ್ಲ ಹಾಕ್ಬಿಟ್ಟು ಮಾಡಿದ್ರೆ ಷಷ್ಠಿಯಲ್ಲಿ ಮಾಡ್ತಾರೆ ಗೊತ್ತಾ, ಸಕ್ಕತ್ತಾಗಿರುತ್ತೆ ಆ ಥರ ಸಾಂಬಾರು ಇದು. ಇಷ್ಟೊಂದು ತೊಗೊಬಂದಿದ್ರೆ ಅದು ತಿನ್ಬೇಕಂದ್ರೆ ಏನೋ ಒಂಥರ ಖುಷಿ ನನಗೆ. ಆಮೇಲೆ ಬೀನ್ಸ್ ಸ್ವಲ್ಪ ತೊಗೊಂಬಂದಿದ್ದಾರೆ, ಸಾಕು ನಮಗೆ ಬೀನ್ಸ್ ಇಷ್ಟು. ನಾನು ತೊಗೊಂಬರ್ತಾ ಇರ್ತೀನಿ ಬೀನ್ಸು, ಅದಕ್ಕೆ ಬೀನ್ಸು ಇಷ್ಟು ಬೀನ್ಸು. ಇನ್ನು ಆಚೆ ಏನು ಮಾಡ್ತಿದ್ದಾರೆ ಗೊತ್ತಿ, ನಾನೇನು ತೊಗೊಬಂದೆ ಗೊತ್ತಾ, ಕ್ಯಾರೆಟ್ ಎಲ್ಲ ತೊಗೊಂಬಂದಿದ್ದೀನಿ ಹೋಗಿ. ಆಮೇಲೆ ಏನು ABC juice ಬೇರೆ ಮಾಡ್ಕೊಂಡಿರಲಿಲ್ಲ, ತುಂಬ ದಿನ ಆಯಿತು, ಅದಕ್ಕೆ ಕ್ಯಾರೆಟು ಮತ್ತು ಇದನ್ನು ತೊಗೊಬಂದಿದ್ದೀನಿ. ಐಸ್ ಕ್ಯೂಬ್ ಮಾಡಲಾ ಅಥವಾ ಜ್ಯೂಸ್ ಮಾಡ್ಕೊಳ್ಳ ಅಂತ ಗೊತ್ತಿಲ್ಲ, ಏನು ಮಾಡ್ಕೊಳ್ಳೋದ ಗೊತ್ತಿಲ್ಲ, ಮಾಡ್ಕೋಬೇಕು, ಮಾಡ್ಕೊಳ್ಳೋಣ. ಸೊ ನಾನು ಸೌತೆಕಾಯಿ ಎತ್ಕೊಬಂದಿದ್ದೆ, ಹೋಗಿ ತೊಗೊಂಬಂದೆ. ಮತ್ತು ಒಂದು ಸ್ವಲ್ಪ ಶುಂಠಿ ತೊಗೊಬಂದಿದ್ದೆ, ಶುಂಠಿ ಇರಲಿಲ್ಲ, ಇಷ್ಟೇ ಸಾಕು, ನಾನು ಸ್ವಲ್ಪನೇ ಹಾಕ್ತೀನಿ ಮಸಾಲಾಗೆ. ಸೊ ಅದಕ್ಕೆ ಇಷ್ಟಿರಲಿ ಅಂತ ಶುಂಠಿ ತೊಗೊಂಬಂದಿದ್ದೀನಿ. ಇದಾಗಿತ್ತು ನಮ್ಮಮ್ಮ ಏನೇನು ತಂದಿದ್ರು. ನಮ್ಮ ದೊಡ್ಡಮ್ಮನು, ನಮ್ಮಮ್ಮ ದೊಡ್ಡಮ್ಮ ಇಬ್ಬರು ಸೇರಿಕೊಂಡು ಪಾಪ ಬ್ಯಾಗಲ್ಲಿ ಇಟ್ಕೊಂಡು ತೊಗೊಂಬಂದಿದ್ದಾರೆ ಇಷ್ಟೊಂದು. Thank you ಇಬ್ಬರಿಗೂ. ಇನ್ನೂ ಗಂಟ್ಲು ಸರಿ ಹೋಗಿಲ್ಲ, ಕೊಯ್ ಅಂದಂಗೆ ಆಗುತ್ತೆ ಒಂದೊಂದು ಸರಿ. ಇನ್ನು ನೆಕ್ಸ್ಟ್ ಏನೇನು ಮಾಡ್ತೀನಿ, ಏನು ಮಾಡಬೇಕು ಅದನ್ನು ತೋರಿಸ್ತಾ ಹೋಗ್ತೀನಿ, ಬನ್ನಿ. ಇಲ್ಲಿ ಹಾಲು, ಇಷ್ಟು ಹಾಲು ದೊಡ್ಡ ಪಾತ್ರೆ. ಇಲ್ಲಿ ಸಾಂಬಾರು, ಇದು ಸಾಂಬಾರು. ನನ್ನ ಮಗ ಅವಾಗಿಂದ ಅಲ್ಲಿಂದ ಕೂಗ್ತಾನೆ, ಒಬ್ಬಿಟ್ಟಿನ ಸಾಂಬಾರು ಏನು ಟೇಸ್ಟ್ ಇರುತ್ತೆ ಗೊತ್ತಾ ನಮ್ಮಮ್ಮ ಮಾಡೋದು. ಚಕ್ಕಲಿ ಮೇಲೆ ಒಬ್ಬಿಟ್ಟಿಂದು ಹೂರ್ಣ, ಆಮೇಲೆ ಅದಕ್ಕೆ ಮಾಡೋದಕ್ಕೆ ಮೈದಾ. ಇದು ಬಂದ್ಬಿಟ್ಟು ಇದು ನಂಗೆ ಗೋಧಿ ಮುದ್ದೆ ಸಖತ್ ಇಷ್ಟ, ಅದಕ್ಕೆ ಗೋಧಿ ಮುದ್ದೆ. ತುಪ್ಪ ತೊಗೊಂಬಂದಿದ್ದೀನಿ ಅಂದರು, ಎಸ್ ಇಲ್ಲಿ. ಆಮೇಲೆ ತುಪ್ಪನೂ ತೊಗೊಂಬಂದಿದ್ದಾರೆ ಊರಿಂದ, ಹಸುದಿರುತ್ತಲ್ಲ, ಸೊ ಹಂಗಾಗಿ ತುಪ್ಪನೂ ತೊಗೊಂಬಂದಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ.
ಊರಿಂದ ಬಂದ ತಕ್ಷಣ ಊಟ ಮಾಡಲಿಲ್ಲ. ಸೊ ಅದಕ್ಕೆ ಸ್ವಲ್ಪ ಹೊತ್ತಾದಮೇಲೆ ಅಮ್ಮನ ಮತ್ತು ದೊಡ್ಡಮ್ಮನ ಊಟ ಮಾಡಿ ತಗರಿಕಾಯಿ ಸುಲಿಯೋಕ್ಕೆ ಅಂತ ಆಚೆ ಹೋಗ್ತಾರೆ.
ಬಾ. ಹ್ಞೂ, ಅಲ್ಲೇ ಬಸ್ಸಲ್ಲಿರಂತೆ. ಏ ಬಾ, ಏನಾಗಲ್ಲ, ಇನ್ನೇನು ಬೆಳಗ್ಗೆ. ಹ್ಞೂ ಬಾ, ಏನಾಗಲ್ಲ.
ಇಲ್ಲೇ ತುಳ್ಕೊಳ್ಳೋಣ ಬಾ, ಇಲ್ಲೇ ಜಾಗ ಐತೆ, ಸಣ್ಣಗೈತೆ.
ಸ್ನಾನ ಹೋಗು, ಸ್ನಾನ ಮಾಡು.
ಬಾರೆ ಅಕ್ಕ,
ಅಕ್ಕ ಬಾ ಅಂತ.
ಬಾರೆ. ನೀನು ಸರ್ಪ್ರೈಸಾಗಿ ಬರ್ತೀಯ ಅನ್ಕೊಂಡಿದ್ದೆ. ಸರಿ ಆಯ್ತು ತಾ. ಇವಾಗ ನಾನು ಅಡುಗೆಗೆ ಏನೂ ಮಾಡ್ಕೊಡೋದಿಲ್ಲ ಅಲ್ವಾ, ಸೊ ಹಂಗಾಗಿ ಅಮ್ಮರಿಗೆ ಟಿವಿ ಹಾಕ್ಕೊಟ್ಬಿಟ್ಟು ನಾನು ಒಳಗಡೆ ತರಕಾರಿಗಳನ್ನ ಜೋಡಿಸ್ಕೊತೀನಿ. ಸೊ ಬನ್ನಿ ನನ್ನ ಜೊತೆ.
ಅಮ್ಮ ದೊಡ್ಡಮ್ಮದು ಊಟ ಆಯಿತು. ಆಮೇಲೆ ಅವರು ತಗರಿಕಾಯಿ ಸುಲಿದ್ರು ಸ್ವಲ್ಪ. ಸೊ ಅವ್ರಿಗೆ ಟಿವಿ ಎಲ್ಲ ಹಾಕ್ಕೊಟ್ಟು ಪಾಪುಗೂ ಹೋಮ್ವರ್ಕ್ ಎಲ್ಲ ಮಾಡಿಸ್ಬಿಟ್ಟು ಬಂದು ನಾನು ತರಕಾರಿನೆಲ್ಲ ಇಟ್ಕೋತಾ ಇದ್ದೀನಿ ಫ್ರಿಜ್ಗೆ. ಸೊ ನನಗೆ ಹೇಗೆ ಏನು ಅನುಕೂಲ ಇರುತ್ತೆ ಆ ಥರ. ನಮ್ಮನೇಲಿ ಸೌತೆಕಾಯಿ ಕಾಣೋ ಥರ ಇರಬೇಕು, ಯಾಕೆಂದರೆ ಜಾಸ್ತಿ ಜಗ್ಗಿ ನಾನು ಯೂಸ್ ಮಾಡೋದ್ರಿಂದ ಕೈ ಪಟ್ಟಂತ ಸಿಗಬೇಕು. ಪಾಪುಗೂ ಸ್ಕೂಲ್ಗೂ ದಿನ ಇರುತ್ತೆ. ಸೊ ಹಾಗಾಗಿ ಸೌತೆಕಾಯಿನ ಮೇಯ್ನು ಎಲ್ಲಿ ಸಿಗಬೇಕು ಆ ಥರ ಇಟ್ಕೊತೀನಿ. ಅದಾದಮೇಲೆ ತಂದಿರೋದೆಲ್ಲದನ್ನು ನೀಟಾಗಿ ಆರ್ಗನೈಸ್ ಮಾಡಿ ಜೋಡಿಸ್ಕೋತೀನಿ. ಏನು ಗೊತ್ತಾ, ನಾನು ಇನ್ನೂ ಫ್ರಿಜ್ಗಳಿಗೆ ಬಾಕ್ಸಸ್ಗಳನ್ನ ತರಿಸ್ಬೇಕು, ಬಟ್ ಯಾಕೋ ನನಗಿನ್ನೂ ಏನೋ ಡಿಫ್ರೆಂಟಾಗಿ ಏನೋ ಬೇಕು ಅನ್ನಿಸ್ತದೆ. ಸೊ ಅಲ್ಲಿ ತನಕ ಅದು ಹೋಲ್ಡಲ್ಲೇ ಇರಲಿ. ಫ್ರಿಜ್ ಆರ್ಗನೈಸು ಸ್ವಲ್ಪ ಲೇಟಾಗೆ ಮಾಡ್ತೀನಿ. ಅದಾದಮೇಲೆ ಅಮ್ಮ ಸ್ವಲ್ಪ ನನಗೆ ಅಡುಗೆಯಲ್ಲಿ ಹೆಲ್ಪ್ ಅಡುಗೆ ಮಾಡ್ತಿರ್ಲಿಲ್ಲ, ಸಾರಿ, ಏನೋ ಅಡುಗೆ ಮನೇಲಿ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಹಾಲು ಕಾಯೋಕ್ಕೆ ಮತ್ತು ನಾಳೆ ತರಕಾರಿಗೆ ಏನು ಬೇಕು ಅದನ್ನೆಲ್ಲ ತೊಗೊಂಡು ಹೆಚ್ಕೋತಾಯಿದ್ವು. ಅಷ್ಟರೊಳಗೆ ಅಮ್ಮ ಮಾಡ್ಕೋತೀರಿ ಅಂತ ಹೇಳಿ ನಾನು ಬಂದಿದ್ದೆ ಸೀದಾ ಹಾಸ್ಪಿಟಲ್ಗೆ. ಯಾಕೆ ಅಂದರೆ ನನಗೆ ಎಕ್ಸ್ರೇ ಮಾಡ್ಸೋಕ್ಕೆ ಕೊಟ್ಟಿದ್ದರು. ಸೊ ಅದನ್ನ ಮಾಡ್ಸೋಕ್ಕೆ ಅಂತ ಬಂದಿದ್ದೆ. ಸೊ ಅದನ್ನು ಮಾಡಿಸ್ದೆ. ನನಗೇನೋ ಒಂಥರ ಭಯ ಆಗ್ತಿತ್ತು, ಫಸ್ಟ್ ಟೈಮ್ ಮಾಡಿಸಿದ್ದು.
ಚೆಕಪ್ ಮಾಡಿಸಿದಾಯಿತು, ರಿಪೋರ್ಟಲ್ಲಿದೆ, ಸಂಜೆ ಬರಬೇಕು, ನೋಡ ಎಲ್ಲ ಸರಿ ಇರುತ್ತೆ.
ಸೊ ಹೋಗಿ ಬಂದು ಮತ್ತೆ ನನ್ನ ಕೆಲಸನ ನಾನು ಸ್ಟಾರ್ಟ್ ಮಾಡಿಕೊಂಡೆ. ಎಲ್ಲ ನಾರ್ಮಲ್ ಇರುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಇನ್ ಕೇಸ್ ಏನಾದರೂ ಇದ್ದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸದ್ಯಕ್ಕೆ ಏನೂ ಇಲ್ಲ ಅಂತ ಅಂದ್ಕೊಂಡು ಮನೆಗೆ ಬಂದೆ. ಸೊ ಬಂದಮೇಲೆ ನಮ್ಮ ದೊಡ್ಡಮ್ಮಗೆ ಬಿಸಿ ಬಿಸಿ ಒಬ್ಬಿಟ್ಟು ತಟ್ಕೊಡು ದೊಡ್ಡಮ್ಮ, ಉಪ್ಪು ಏನು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ, ಒಬ್ಬಿಟ್ಟಂದರೆ ಮೊದಲೇ ಇಷ್ಟ ನನಗೆ.
ತಡಿ ಬಾ,
ತಟ್ಟೆ ತಟ್ಟೆ ತಗೋ, ತಟ್ಟೆ ತಗೋ.
ಖಾಲಿ ಮಾಡಬೇಕು.
ತುಪ್ಪ ಹಾಕೋ, ತಿನ್ನು.
ಈ ಕಡೆ ಬಂದು ಇತ್ತಾಳು.
ಇದು ಹಾಲ್ಬಿಟ್ಟು ಕಳಿಸ್ಕೊ.
ಇಲ್ಲ
ತುಪ್ಪ ಹಾಕೋ.
ಖಾಲಿ ಮಾಡು.
ಒಂಥರ ಹೊಲ್ಟೋದಂಗಾಯ್ತು. ನಾನು ಒಂದು ಎತ್ಕೊಬಿಟ್ಟಿದ್ದೆ, ಇನ್ನೊಂದು ಐದು ತಿನ್ನು ಅಂತಂದ್ರು, ಬೇಡ ಸಾಕು ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ತಿಂದು.
ಹಾಗೆ ಬಿಸಿದಾಗ್ತಾ ಆಗ್ತಾ ಇದ್ದಂಗೆ ನಾನಂತೂ ತುಪ್ಪ ಹಾಕ್ಕೊಂಡು ಒಂದು ನಾಲ್ಕು ತಿಂದೇ ಬಿಟ್ಟೆ. ಹಂಗೆ ನಮ್ಮ ಪಾಪುನೂ ಬಂದು ಕೇಳಿಬಿಟ್ಟ, ಅವನಿಗೆ ಒಂದು ಅಂದರೆ ಎರಡು ಹಾಕ್ಕೊಡ್ತೀನಿ ನಾನು ಮೊದಲೇ. ಮನೆಗೆ ತುಂಬ ಅರೋದ, ಅದು ನೋಡೋಕ್ಕಾಗ್ದಲೆ ನಮ್ಮ ಅಮ್ಮಂಗೆ ತಿನ್ಸೋಕೆ ಕೊಟ್ಬಿಟ್ಟು ನಾನು ತಿಂದ್ಬಿಟ್ಟು ನಮ್ಮ ದೊಡ್ಡಮ್ಮ ಇದ್ದಾರಲ್ಲ ಅವ್ರ ತಂಗಿ ಮಗಳು ಮನೆಗೆ ಹೋಗಿದ್ವು.
ನೀನು ಬರ್ಲಿಲ್ಲ, ಸಿದ್ಧನೇನು ಬರ್ಲಿಲ್ಲ.
ಗೊಂಬೆ ಏನದು? ಏನದು? ಯಾರದು?
ಸ್ವಲ್ಪ ಹೊತ್ತು ಹೋಗಿ ಅಲ್ಲೂ ಟೈಮ್ ಸ್ಪೆಂಡ್ ಮಾಡೋದು. ಆ ಪಾಪು ಅಂತೂ ತುಂಬಾ ಮುದ್ದಾಗಿತ್ತು, ನನಗಂತೂ ಸಖತ್ ಇಷ್ಟ. ಮತ್ತು ಮನೆಗೆ ಹೋದರೂ ಅಷ್ಟೇ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ ಅಕ್ಕ ಕೂಡ, ಮತ್ತು ಅವರು ಹಸ್ಬೆಂಡ್ ಕೂಡ. ಆಮೇಲೆ ಮನೆಗೆ ಬಂದು ಸ್ವಲ್ಪ ಪೂಜೆ ಐಟಮ್ಸ್ ಎಲ್ಲ ತೊಳೆಯೋದಿತ್ತು. ನಿಜ ಒಂದು ಹ್ಯಾಕ್ನೇ ಕಂಡು ಹಿಡ್ದಿದ್ದೀನಿ ಅಂತಲೇ ಹೇಳ್ಬೋದು. ಏನಂದರೆ ಈ ಥರ ಎಲ್ಲ ಆಗಿರುತ್ತೆ. ಏನಾಯಿತು, ನಾನು ತೊಳಿತಾ ತೊಳಿತಾ ಮರ್ತುಬಿಟ್ಟಿದ್ದೀನಿ ವಿಡಿಯೋ ಮಾಡೋದನ್ನು. ಆಮೇಲೆ ಗೊತ್ತಾಯ್ತಲ್ವ ಯಾಕೆ ವಿಡಿಯೋ ಮಾಡಬಾರ್ದು ಅಂತ. ಲಾಸ್ಟ್ ಇನ್ನೊಂದು ಸ್ವಲ್ಪ ಇದ್ದಾಗೆ ವಿಡಿಯೋ ಮಾಡಿರೋದು. ಪೇಸ್ಟಲ್ಲಿ ನಾನು ಈ ಥರ ನೀಟಾಗಿ ವಾಶ್ ಮಾಡ್ಕೊಂಡಿರೋದು. ಪೇಸ್ಟು ಮತ್ತು ಬ್ರಷು ತೊಗೊಂಡ್ರೆ ನಿಜವಾಗ್ಲೂ ಎಷ್ಟು ಕರೆ ಕೂತಿತ್ತು ಅಂದರೆ ಬೆಳ್ಳಿ ಐಟಮಲ್ಲಿ. ನಾನು ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ, ತುಂಬಾ ಯೂಸ್ ಆಗುತ್ತೆ. ಪೇಸ್ಟಿಗೆ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಉಜ್ಜಿದ್ರೆ ಈ ಹ್ಯಾಕ್ ಎಲ್ರಿಗೂ ಗೊತ್ತಿರುತ್ತೆ, ನನಗೆ ಲೇಟಾಗಿ ಗೊತ್ತಾಯಿತು ಅನಿಸುತ್ತೆ. ಸೊ ನನಗಂತೂ ಸಖತ್ ಅಂದರೆ ಸಖತ್ ಖುಷಿ ಆಯಿತು, ಪಾತ್ರೆ ಎಲ್ಲ ನೀಟಾಗಿ ಕ್ಲೀನ್ ಆಯಿತು ಅಂತ. ಇದು ಅವತ್ತಿನ ಮಾರನೇ ದಿನ, ಅಂದರೆ ಪಾತ್ರೆ ತೊಳೆದು ಎಲ್ಲ ಟಯರ್ಡಾಗಿ ಹೋಗಿ ಮಲ್ಕೊಂಬಿಟ್ಟೆ ನಾನು. ಸೊ ಇದು ನೆಕ್ಸ್ಟು ಡೇದು ಅಂದರೆ ಶುಕ್ರವಾರದ ಪೂಜೆ. ಸೊ ಪೂಜೆ ಎಲ್ಲ ಮಾಡಿ ಅಮ್ಮರನ್ನ ಕಳಿಸ್ಬೇಕು, ಅವತ್ತೇ ಹೋಗ್ತೀನಿ ಅಂತ ಹೇಳಿದ್ರು ಊರಿಗೆ. ಸೊ ಪೂಜೆ ಎಲ್ಲ ಮುಗಿಸ್ಬಿಟ್ಟೆ ಬೇಗ ಬೇಗನೆ ಬೆಳಗ್ಗೆ. ಅವ್ರು ಹೋಗೋಷ್ಟರೊಳಗೆ ಮತ್ತೆ ನನಗೆ ಕೆಮ್ಮು ಜಾಸ್ತಿ ಆಗಿ ಹೋಯಿತು. ಸೊ ಅದಕ್ಕೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಸ್ವಲ್ಪ ವಿಡಿಯೋನ ಮಾಡಿದ್ದೀನಿ. ಸೊ ನಿಮ್ಗೆಲ್ರಿಗೂ ಈ ವಿಡಿಯೋಸ್ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನೇ ನೋಡಿ ನಿಮ್ಮನೆ ಮಗಳು ಮೇಘನ ಬೆಳೆಸಿ ಅಂತ ಕೇಳ್ಕೊತೀನಿ. ಯಾವಾಗ್ಲೂ ಚಿಕ್ಕ ಯೂಟ್ಯೂಬರ್ಸ್ಗೆ ಸ್ವಲ್ಪ ಸಪೋರ್ಟ್ ಮಾಡಿ, ಇನ್ನು ದೊಡ್ಡ ಮಟ್ಟಕ್ಕೆ ಸಕ್ಸಸ್ನ ಕಾಣ್ತೀವಿ ಅಂತ ಹೇಳ್ತಾ ಹೋಗ್ಬಿಟ್ಟು ಬರ್ತೀನಿ. Love you all, bye.